ಶುಭೋದಯ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ವಿಜಯಲಕ್ಷ್ಮೀ ವಾಸುದೇವ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಶುಕ್ಲಪಕ್ಷ, ಏಕಾದಶಿ, ಉತ್ತರ ನಕ್ಷತ್ರ, ದಿನಾಂಕ 8/5/2025 ಗುರುವಾರ. ಮುಖ್ಯಾಂಶಗಳು. ಕಿಗ್ಗಾದಲ್ಲಿ ಪ್ರತಿಷ್ಠಾ ಶತಮಾನೋತ್ಸವ, ಈಡಿಗರ ಸಮಾಜದಿಂದ ಅಭಿನಂದನೆ. ಸುದ್ದಿಯ ವಿವರ. ಕಿಗ್ಗಾ ಶ್ರೀ ಶಾಂತಾ ಸಮೇತ ಶ್ರೀ ಋಷ್ಯಶೃಂಗೇಶ್ವರ ಸ್ವಾಮಿ ದೇವಾಲಯದ ಶ್ರೀ ಶಾಂತಾ ದೇಗುಲಕ್ಕೆ ಇದೀಗ ಪ್ರತಿಷ್ಠಾ ಶತಮಾನೋತ್ಸವ ಸಂಭ್ರಮ. ಶ್ರೀ ಶಾರದಾ ಪೀಠದ ಜಗದ್ಗುರುಗಳ ಅಪ್ಪಣೆಯಂತೆ ಇದೇ ಮೇ 11ರಂದು ಕುಂಭಾಭಿಷೇಕ ನಡೆಯಲಿದೆ. ಕುಂಭಾಭಿಷೇಕದ ಅಂಗವಾಗಿ ದೇವಾಲಯದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಮೇ 7ರಿಂದ 12ರವರೆಗೆ ಕುಂಭಾಭಿಷೇಕ, ಸಹಸ್ರಚಂಡಿಕಾ ಹೋಮ, ಮಹಾರುದ್ರ ಹೋಮ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮ ನಡೆಯಲಿದೆ. ಜಗದ್ಗುರುಗಳ ನಿರ್ದೇಶನದಂತೆ ವಿಘ್ನ ನಿವಾರಕ ಗಣೇಶನ ಪೂಜೆಯೊಂದಿಗೆ ಆರಂಭಗೊಳ್ಳಲಿದೆ. ಚಂಡಿಕಾ ಹೋಮ, ಮಹಾರುದ್ರ ಹೋಮ ನಡೆಯಲಿದ್ದು, ಮೇ 11ರಂದು ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳು ಕುಂಭಾಭಿಷೇಕ ನೆರವೇರಿಸುವರು. ಮೇ 12ರಂದು ಸಹಸ್ರ ಚಂಡಿಕಾ ಹೋಮದ ಪೂರ್ಣಾಹುತಿ ನಡೆಯಲಿದೆ. ಶಿಕ್ಷಣ ಇಂದಿನ ಅಗತ್ಯವಾಗಿದ್ದು, ಶೈಕ್ಷಣಿಕವಾಗಿ ಪ್ರಗತಿ ಸಾಧಿಸುವವರಿಗೆ ಸಂಘದಿಂದ ಪ್ರೋತ್ಸಾಹ ನೀಡಲಾಗುತ್ತದೆ ಎಂದು ಈಡಿಗರ ಸಂಘದ ಅಧ್ಯಕ್ಷ ಅಗುಸೊಳ್ಳಿ ನಾರಾಯಣ ಹೇಳಿದರು. ಈಡಿಗರ ಸಮುದಾಯ ಭವನದಲ್ಲಿ ಬುಧವಾರ ಏರ್ಪಡಿಸಿದ್ದ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸಮುದಾಯದ ಹೊಳೆಗದ್ದೆ ಎಚ್ ಧನ್ಯ ಅವರನ್ನು ಅಭಿನಂದಿಸಿ ಮಾತನಾಡಿದರು. ಹೆಕ್ತೂರು ಸಾವಿತ್ರಮ್ಮ ಗೋಪಾಲ್ ನಾಯ್ಕ್ ಸ್ಮರಣಾರ್ಥ ಎಚ್ ಜಿ ರವೀಂದ್ರ ಧನಸಹಾಯ ನೀಡಿದ್ದಾರೆ. ವಿದ್ಯಾರ್ಥಿನಿಗೆ 25,000 ರೂಪಾಯಿ ನಗದು ಪ್ರೋತ್ಸಾಹ ನೀಡಲಾಯಿತು. ಈ ಸಂದರ್ಭದಲ್ಲಿ ಪೋಷಕರಾದ ಮಾಲಿನಿ, ಗೋಪಾಲಕೃಷ್ಣ, ಕಾರ್ಯಕಾರಿ ಸಮಿತಿ ಸದಸ್ಯರಾದ ರಾಮಸ್ವಾಮಿ, ವಿಷ್ಣುಮೂರ್ತಿ, ದಿನೇಶ್, ಶಿವಕುಮಾರ್, ಸುಬ್ರಹ್ಮಣ್ಯ, ಗಣೇಶ್ ಇತರರು ಇದ್ದರು. ಬೇಸಿಗೆ ರಜೆ ಹಿನ್ನೆಲೆಯಲ್ಲಿ ಶ್ರೀ ಶಾರದಾ ಪೀಠದಲ್ಲಿ ಪ್ರವಾಸಿಗರ ಸಂಖ್ಯೆ ಅಧಿಕವಾಗಿದ್ದು, ಶ್ರೀಮಠದ ಹೊರಭಾಗದಲ್ಲಿರುವ ಚಪ್ಪಲಿ ಸ್ಟ್ಯಾಂಡ್ನಲ್ಲಿ ಚಪ್ಪಲಿ ಪಡೆಯಲು ಮಾರಾಮಾರಿ ನಡೆದಿದೆ. ಒಮ್ಮೆಲೆ ಪ್ರವಾಸಿಗರು ಚಪ್ಪಲಿ ಪಡೆಯಲು ನುಗ್ಗಿದ್ದು, ಈ ಸಂದರ್ಭದಲ್ಲಿ ಟೋಕನ್ ವ್ಯವಸ್ಥೆ ಇದ್ದರೂ ಅದಲು ಬದಲಾದ ಚೀಲದಿಂದ ಗೊಂದಲ ಉಂಟಾಗಿದೆ. ಈ ಸಂದರ್ಭದಲ್ಲಿ ನೂಕುನುಗ್ಗಲು ಉಂಟಾಗಿದೆ. ಸ್ಟ್ಯಾಂಡ್ ಸಮೀಪದಲ್ಲಿ ಚಪ್ಪಲಿ ಇಟ್ಟಿರುವುದನ್ನು ಸ್ಟ್ಯಾಂಡ್ನವರು ಒಟ್ಟಾಗಿ ಚೀಲಕ್ಕೆ ತುಂಬಿಸಿ ಅವರಿಗೆ ದೊರಕದಂತೆ ಮಾಡುತ್ತಾರೆ ಎಂದು ಸಾರ್ವಜನಿಕರು ದೂರಿದ್ದಾರೆ. ಪಟ್ಟಣದ ಮಣಿ 65 ಅನಾರೋಗ್ಯದಿಂದ ಬುಧವಾರ ನಿಧನರಾದರು. ಇವರಿಗೆ ಪತ್ನಿ, ಪುತ್ರ ಮತ್ತು ಪುತ್ರಿ ಇದ್ದಾರೆ. ಇವರು ಶ್ರೀಮಠದ ವಾಹನ ಚಾಲಕರಾಗಿ ಸೇವೆ ಸಲ್ಲಿಸುತ್ತಿದ್ದರು.
ಮ್ಯಾಮ್ಕೋಸ್ ಷೇರುದಾರರಿಗೆ ನೀಡುವ ಅಂತ್ಯ ಸಂಸ್ಕಾರ ಯೋಜನೆಯಡಿ ನೀಡುವ ಸಹಾಯಧನದ ಚೆಕ್ ಅನ್ನು ಇತ್ತೀಚೆಗೆ ನಿಧನರಾದ ಅಣ್ಣುಕೊಡಿಗೆ ಜಯಲಕ್ಷ್ಮಿ ಮತ್ತು ಬೆಟ್ಟಗೆರೆ ಕೊಲ್ಲಿ ಕೃಷ್ಣಪ್ಪ ಹೆಗ್ಡೆ ಕುಟುಂಬಕ್ಕೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥೆಯ ನಿರ್ದೇಶಕರಾದ ಅಮ್ಲೂರು ಸುರೇಶ್ ಚಂದ್ರ, ಕಚ್ಚೋಡಿ ಶ್ರೀನಿವಾಸ್, ವ್ಯವಸ್ಥಾಪಕ ಪರಶುರಾಮ್ ಇದ್ದರು. ಶಾರದಾ ಸೌಹಾರ್ದ ಸಂಘ ಅಂತ್ಯ ಸಂಸ್ಕಾರ ಯೋಜನೆಯಡಿ ತನ್ನ ಷೇರುದಾರರಿಗೆ ನೀಡುವ ಸಹಾಯಧನದ ಚೆಕ್ ಅನ್ನು ಇತ್ತೀಚೆಗೆ ನಿಧನರಾದ ಅಣ್ಣುಕೊಡಿಗೆ ಜಯಲಕ್ಷ್ಮಿಯವರ ಕುಟುಂಬಕ್ಕೆ ನೀಡಲಾಯಿತು. ಸಂಸ್ಥೆ ನಿರ್ದೇಶಕರಾದ ಹೆಬ್ಬಿಗೆ ರಾಮಚಂದ್ರರಾವ್, ಎಸ್ವಿ ಸತೀಶ್ ಮತ್ತು ವ್ಯವಸ್ಥಾಪಕ ವಿನಯ್ ಇದ್ದರು. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸಪ್ ಮಾಡಿ. ವಂದನೆಗಳು.